ನಾನು ಸೌಮ್ಯ ಸತೀಶ್, Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ 547ನೇ ಶುದ್ಧ ಗಂಗಾ ಘಟಕದ ಉದ್ಘಾಟನೆ. ಶ್ರೀನಿವಾಸಪುರ ತಾಲೂಕು ದಳಸನೂರು ಗ್ರಾಮದಲ್ಲಿ ಈ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಶ್ರೀನಿವಾಸಪುರ ಯೋಜನೆ 2ರ ಘಟಕದ ವತಿಯಿಂದ ದಳಸನೂರು ಗ್ರಾಮದಲ್ಲಿ 547ನೇ ಶುದ್ಧಗಂಗಾ ಘಟಕವನ್ನು ರಾಜ್ಯ ಮಾವು ಮಂಡಳಿ ಮಾಜಿ ಅಧ್ಯಕ್ಷ ಎಲ್ ಗೋಪಾಲಕೃಷ್ಣ ಉದ್ಘಾಟಿಸಿದರು. ಈ ಘಟಕದ ಸ್ಥಾಪನೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಎಷ್ಟು ಹಣ ಖರ್ಚು ಮಾಡಿದ್ದಾರೆಂದು ಮುಖ್ಯವಲ್ಲ, ಇದು ಬೆಲೆ ಕಟ್ಟಲಾಗದ ಒಂದು ಒಳ್ಳೆಯ ಕೆಲಸವನ್ನು ಶ್ರೀ ವೀರೇಂದ್ರ ಹೆಗಡೆಯವರು ಮಾಡಿರುವುದು ಗ್ರಾಮೀಣ ಭಾಗದ ಜನರ ಪುಣ್ಯ ಎಂದು ಭಾವಿಸುತ್ತೇನೆ. ಪ್ರತಿಯೊಬ್ಬ ಮನುಷ್ಯನಿಗೂ ನೀರು ಬಹಳ ಅವಶ್ಯಕ. ಶುದ್ಧ ನೀರು ಕುಡಿಯುವುದರಿಂದ ಆರೋಗ್ಯ ಸುಧಾರಣೆಯಾಗುತ್ತದೆ. ಈ ನಿಟ್ಟಿನಲ್ಲಿ ವೀರೇಂದ್ರ ಹೆಗಡೆಯವರ ದೂರದೃಷ್ಟಿಯಿಂದ ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ನೀರು ನೀಡುವ ಕಾರ್ಯಕ್ರಮ ಬಹಳ ಶ್ಲಾಘನೀಯ ಎಂದು ಹೇಳಿದರು. ಶ್ರೀನಿವಾಸಪುರ ಘಟಕ 2ರ ಯೋಜನಾಧಿಕಾರಿ ಕಾಂತಪ್ಪನವರು ಮಾತನಾಡಿ, ಯಾವುದೇ ಒಬ್ಬ ವ್ಯಕ್ತಿಯೂ ಸಹ ಕಷ್ಟದಲ್ಲಿ ಇರಬಾರದು ಎಂಬ ಸಂಕಲ್ಪದೊಂದಿಗೆ ಪೂಜ್ಯರು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಹಾಯ ಹಸ್ತ ಚಾಚಿದ್ದಾರೆ. ಸಮಾಜದ ಎಲ್ಲ ಜನರು ಆರೋಗ್ಯವಾಗಿರಬೇಕೆಂದರೆ ಅವರು ಸೇವಿಸುವ ಆಹಾರ ಮತ್ತು ನೀರು ಮುಖ್ಯವಾಗಿರುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಪೂಜ್ಯರು ಎಲ್ಲೆಲ್ಲಿ ಶುದ್ಧ ನೀರು ಅವಶ್ಯಕತೆ ಇದೆಯೋ ಆ ಭಾಗದಲ್ಲಿ ಇಂತಹ ಶುದ್ಧ ಗಂಗಾ ಘಟಕವನ್ನು ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಸ್ಥರ ಸಹಕಾರದಿಂದ ಇಂತಹ ಯೋಜನೆಗಳನ್ನು ಪ್ರಾರಂಭಿಸಲಾಗುತ್ತಿದೆ. ಈ ಯೋಜನೆಯಿಂದ ಜನರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಶುದ್ಧ ನೀರು ಕೊಡುವುದು ಪೂಜ್ಯರ ಉದ್ದೇಶ ಎಂದು ಹೇಳಿದರು. ಜಿಲ್ಲೆ ನಿರ್ದೇಶಕ ಪದ್ಮಯ್ಯ ಮಾತನಾಡಿ, ನಮ್ಮದು ಮೈಕ್ರೋ ಫೈನಾನ್ಸ್ ಸಂಸ್ಥೆಯಲ್ಲ, ನಾವು ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ಸಹಭಾಗಿತ್ವದಲ್ಲಿ ವ್ಯವಹಾರ ಮಾಡಿಕೊಡುತ್ತಿದ್ದೇವೆ. ನಾವು ನಿಮಗೆ ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ ಸಬಲೀಕರಣವಾಗಲು ಸಹಕಾರ ನೀಡುತ್ತೇವೆ. ನಿಮ್ಮ ಸಹಕಾರ ನಮಗೆ ಇರಲಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಮಾವು ಮಂಡಳಿ ಮಾಜಿ ಅಧ್ಯಕ್ಷ ಎಲ್ ಗೋಪಾಲಕೃಷ್ಣ, ಜಿಲ್ಲಾ ಯೋಜನಾ ನಿರ್ದೇಶಕ ಪದ್ಮಯ್ಯ, ತಾಲೂಕು ಯೋಜನಾಧಿಕಾರಿ ಕಾಂತಪ್ಪ, ಬ್ಯಾಂಕಿನ ವ್ಯವಸ್ಥಾಪಕ ಕೃಷ್ಣಮೂರ್ತಿ, ಲಕ್ಷ್ಮಣಗೌಡ, ಗೋವಿಂದರೆಡ್ಡಿ, ಪ್ರಸನ್ನ, ಶ್ರೀನಿವಾಸ್, ಶರತ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್, ಉಮಾದೇವಿ, ಶಾಯಿನ್ ತಾಜ್, ಕಲಾವತಿ, ಶಂಕರಮ್ಮ, ಯಲ್ಲಪ್ಪ ಹಾಗೂ ಸೇವಾ ಪ್ರತಿನಿಧಿಗಳು, ಸಂಘದ ಸದಸ್ಯರು ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಊರಲ್ಲಿ ಕೂಡ ಒಬ್ಬ ವ್ಯಕ್ತಿ ಕಷ್ಟದಲ್ಲಿ ಇರಬಾರ್ದು. ಅವನಿಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ಅವನ ಸಾಮಾಜಿಕವಾದಂತಹ ಜವಾಬ್ದಾರಿಯನ್ನ ಅರಿವು ಮೂಡಿಸಬೇಕನ್ನೋ ದೃಷ್ಟಿಯಿಂದಾಗಿ ಅನೇಕ ವಿದ್ಯಾರ್ಥಿಗಳಿಗೆ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಅಡಿಯಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಮಾಡಲಾಗ್ತಿದೆ. ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಸಂಘ ಸಂಸ್ಥೆಗಳ ಜೊತೆಗೆ ಮಾಡಿಕೊಂಡು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಬರ್ತದೆ. ಅದರ ಜೊತೆಗೆ ನಮ್ಮೆಲ್ಲ ಸಮಾಜದ ಜನರು ಆರೋಗ್ಯವಂತರಾಗಿ ಇರಬೇಕೆನ್ನುವ ದೃಷ್ಟಿಯಿಂದಾಗಿ ಯಾವುದೇ ರೀತಿಯಲ್ಲೂ ಒಬ್ಬ ವಿದ್ಯಾರ್ಥಿಗಿರ್ಬೋದು ಅಥವಾ ಒಂದು ಕುಟುಂಬ ಸದಸ್ಯರಿಗಿರ್ಬೋದು, ಆರೋಗ್ಯ ಉತ್ತಮವಾಗಿರ್ಬೇಕಾದ್ರೆ ಅವನು ಸೇವಿಸುವಂತಹ ಆಹಾರ ಕೂಡ ಅಷ್ಟೇ ಮುಖ್ಯ. ಅದಕ್ಕಿಂತಲೂ ಮುಖ್ಯ ಅವನು ಸೇವಿಸುವಂತಹ ನೀರು ಬಹಳಷ್ಟು ಅಮೃತ ಅಂತ ಹೇಳ್ತೀವಿ. ಈ ಅಮೃತ ಜಲ ಬಹುಶಃ ನಾವು ಅದನ್ನು ಶುದ್ಧೀಕರಣ ಮಾಡಿ ಕೊಡಿದ್ರೆ ಮಾತ್ರ ಒಬ್ಬ ವ್ಯಕ್ತಿ ಆರೋಗ್ಯವಂತ ವ್ಯಕ್ತಿಯಾಗಿ ಬದುಕಲಿಕ್ಕೆ ಆಗುತ್ತೆ, ಅವನೊಂದು ಸಮಾಜಕ್ಕೆ ಒಬ್ಬ ಆಸ್ತಿಯಾಗಿ ಬರಲಿಕ್ಕೆ ಸಾಧ್ಯ ಇದೆ. ಈ ದೃಷ್ಟಿಯಲ್ಲಿ ಎಲ್ಲೆಲ್ಲಿ ಇಂಥ ಫ್ಲೋರೈಡ್ ಯುಕ್ತವಾದಂತಹ ನೀರನ್ನು ಜನಗಳು ಕುಡಿತಾರೋ ಅಂತ ಕಡೆ ಎಲ್ಲವನ್ನ ನಮ್ಮ ಗ್ರಾಮ ಪಂಚಾಯತಿ ಮತ್ತು ಇತರ ಸಂಘ ಸಂಸ್ಥೆಯವರ ಮತ್ತು ಸಮಾಜದ ಮುಖಂಡರ ಸಹಕಾರದೊಂದಿಗೆ ಶುದ್ಧಗಂಗಾ ಘಟಕವನ್ನು ಪ್ರಾರಂಭ ಮಾಡಲಾಗ್ತಿದೆ. ಈ ಮೂಲಕ ನಮ್ಮ ಎಲ್ಲ ಜನಗಳಿಗೆ, ಬೇರೆ ಬೇರೆ ದೂರದ ಊರುಗಳಿಗೆ ಹೋಗಿ ಬರುವಂತ ಜನಗಳಿಗೆ ಅತಿ ಕಡಿಮೆ ದರದಲ್ಲಿ, ಕಡಿಮೆ ರೂಪಾಯಿಯಲ್ಲಿ ಶುದ್ಧವಾದಂಥ ನೀರನ್ನು ಕೊಡಬೇಕು ಅನ್ನುವಂಥ ದೃಷ್ಟಿ ಪೂಜ್ಯರದು. ಅದರ ಮೂಲಕ ಅದರ ಹಿಂದಿನ ಉದ್ದೇಶ ಎಲ್ಲ ಜನಗಳು ಸಮಾಜದಲ್ಲಿರುವಂಥದ್ದು ಆರೋಗ್ಯವಾಗಿ ಇರಬೇಕು ಎನ್ನುವಂಥದ್ದು ಉದ್ದೇಶ. ಈ ದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ದಳಸನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿಯವರ ಮತ್ತು ಊರಿನ ಎಲ್ಲರ ಸಹಕಾರದ ಮೂಲಕ ಇವತ್ತು 547ನೇ ಶುದ್ಧಗಂಗಾ ಘಟಕವನ್ನು ಇವತ್ತು ಉದ್ಘಾಟನೆ ಅಧಿಕೃತವಾಗಿ ಮಾಡ್ತಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮೆಲ್ಲರ ಸಹಕಾರ ಮೂಲಕ ಗ್ರಾಮ ಪಂಚಾಯತಿ ಅದಕ್ಕೆ ಕೊಡುಗಿದೆ, ಊರಿನ ಗಣ್ಯರ ಕೊಡುಗಿದೆ, ಹಾಗೆ ಪೂಜ್ಯರು ಕೂಡ ಇದಕ್ಕೆ 5 ಲಕ್ಷ ರೂಪಾಯಿಯಷ್ಟು ಸಹಾಯಧನವನ್ನ ಕೊಟ್ಟಿದ್ದಾರೆ. ಈ ಎಲ್ಲ ನಿರೀಕ್ಷೆಯಿಂದಾಗಿ ಇವತ್ತು ಅದನ್ನು ಎಲ್ಲ ಕಾಮಗಾರಿಗಳನ್ನು ಮುಗಿಸಿ ಕಳೆದ 1-2 ವಾರದ ಈಚೆಗೆ ಎಲ್ಲ ಕಾಮಗಾರಿಗಳು ಮುಗಿದು ಜನರಿಗೆ ಅದರ ಉಪಯೋಗ ಆಗುವ ರೀತಿಯಲ್ಲಿ ಅದನ್ನು ಅಳವಡಿಕೆ ಮಾಡಲಾಗಿದೆ. ಇವತ್ತು ಇದರ ಅಧಿಕೃತ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಿದ್ದೀವಿ.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಇದು ಬೆಲೆ ಕಟ್ಟಲಿಕ್ಕೆ ಆಗದೇ ಇರತಕ್ಕಂಥ ವಿಚಾರ. ಯಾಕೆಂದ್ರೆ ಮನುಷ್ಯನ ಪ್ರಾಣ, ಮನುಷ್ಯನ ಬದುಕು ಅವನ ಆರೋಗ್ಯದ ಮೇಲೆ ಅವಲಂಬಿತವಾಗಿರ್ತದೆ. ಅವನ ಆರೋಗ್ಯ ಯಾವುದ್ರ ಮೇಲೆ ಅವಲಂಬಿತವಾಗಿರ್ತದೆ ಅಂದರೆ, ಅವನು ದಿನನಿತ್ಯ ತಿನ್ನುವಂಥ ಆಹಾರ, ಅವನು ಕುಡಿಯುವಂಥ ನೀರು, ಅವನು ಮನೆಯಲ್ಲಿ ಅವನ ಒಂದು ಶುಚಿತ್ವ, ಅವನ ಒಂದು ತಿಳುವಳಿಕೆ. ಇದರಲ್ಲಿ ಎರಡು ಬಹಳ ಮುಖ್ಯವಾದಂಥದ್ದು, ಒಂದು ಕುಡಿಯೋ ನೀರು. ಈ ಕುಡಿಯೋ ಒಂದು ಶುದ್ಧವಾದಂಥ ನೀರನ್ನು ಕೊಟ್ಟಾಗ ಅವನ ಆರೋಗ್ಯ ಅಲ್ಲಿ ಸುಧಾರಣೆ ಆಗ್ತದೆ. ಇದೇ ನೀರನ್ನು ಅಡಿಗೆಗೆ ಬಳಸಿದಾಗ ನಾವು ತಿನ್ನುವಂಥ ಆಹಾರ ಶುದ್ಧವಾದಂಥ ಆಹಾರ ಆಗ್ತದೆ. ಇದು ಆರೋಗ್ಯ ಏರುಪೇರಾದಾಗ ಎಷ್ಟು ಲಕ್ಷ ಖರ್ಚಾಗ್ತದೆ, ಯಾವ ರೀತಿ ನಾವು ಆರೋಗ್ಯದಿಂದ ನಮ್ಮ ಪ್ರಾಣವನ್ನೇ ಕಳ್ಕೊಳ್ಳುವಂಥ ಸನ್ನಿವೇಶ ಸಂದರ್ಭ ಬರ್ತದೆ ಅಂತಕ್ಕಂಥ ವಿಚಾರನ ತಿಳ್ಕೊಂಡಾಗ ಅರ್ಥ ಆಗ್ತದೆ, ಇದಕ್ಕೆ ಎಷ್ಟು ಬೆಲೆ ಕಟ್ಟಬೇಕಾಗ್ತದಪ್ಪ, ಇದಕ್ಕೆ ಬೆಲೆ ಕಟ್ಟಕ್ಕಾಗುತ್ತಾ ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾದಂಥ ವಿಚಾರ.